ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 78. S, 90 days ಚಾಲೆಂಜಲ್ಲಿ ಇವತ್ತು 78 ಡೇಸ್, 78 ದಿನ ಆಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ಇದ್ದರೆ ಎಲ್ಲ ನೋಡಿ. ಎಸ್, ತುಂಬ ಜನ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ವಾರ್ಮಪ್ಪೇ ಮಾಡಲ್ಲ, ಫ್ರೀ ಎಕ್ಸಸೈಸ್ ಮಾಡಲ್ಲ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ದಯವಿಟ್ಟು ಫ್ರೀ ಮಾಡಿ, ವರ್ಕೌಟ್ ಮಾಡಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೇಕು. ಅದು ಕೂಡ ಕೆಲವೊಬ್ರು ಸ್ಟ್ರೆಚಿಂಗ್ ಎಕ್ಸಸೈಸೇ ಮಾಡಲ್ಲ ನೋಡಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡಬೇಕು. ಎಲ್ಲ ಕ್ಲೈಂಟ್ಸ್ ತುಂಬ ಜನ ನೋಡಿ, ನನಗೆ ಎಷ್ಟು ಜನ, ತುಂಬ ಜನ ವಾರ್ಮಪ್ಪು ಮಾಡಲ್ಲ, ಸ್ಟ್ರೆಚಿಂಗು ಮಾಡಲ್ಲ. ಹುಡುಗರೆಲ್ಲ ಹೇಳ್ತಾ ಇರ್ತೀನಿ, ದಯವಿಟ್ಟು ಬರೋಕ್ಕೆ ಮುಂಚೆ ಒಂದು 5 ನಿಮಿಷ, 3 ಮಿನಿಟ್ಸ್ ಎಲ್ಲ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ಆನಂತರ ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಮಾಡಬೇಕು ನೋಡಿ ಪ್ರತಿಯೊಬ್ಬರು. ಯಾರಾದರೂ ಮಾಡ್ತಿಲ್ಲ ಅಂದರೆ ಮಾಡೋದನ್ನ ಕಲೀರಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದ್ಬಿಟ್ಟು backandbiceps ನೋಡಿ ಇವತ್ತು. ಎಸ್, ಬ್ಯಾಕು ಮತ್ತು ಬೈಸೆಪ್ಸ್ ಮಾಡ್ತೀನಿ. ಇನ್ನು ಸ್ವಲ್ಪ ಫ್ಯಾಟ್ ಇದೆ ನೋಡಿ. ಫ್ಯಾಟ್ ಅಂದರೆ ಸ್ವಲ್ಪ ಜಾಸ್ತಿ, ಮುಂಚೆ ಜಾಸ್ತಿ ಇತ್ತು ಫಸ್ಟ್ ಡೇ ಸ್ಟಾರ್ಟ್ ಮಾಡಿದಾಗ. ಇವಾಗ 90 ಡೇ 78 ಡೇಸಲ್ಲಿ ತುಂಬ ಖುಷಿ ಇದೆ. ಆಲ್ಮೋಸ್ಟ್ ಅದು ತುಂಬ ದಿನ ಆಗಿತ್ತು, ಬಟ್ ಅದೇ ಆಲ್ಮೋಸ್ಟ್ 4 ಮಂತ್ಸ್ ಆಯ್ತು ನೋಡಿ, 4-5 ಮಂತ್ಸ್ ಆಗಿ ಬಂತು 90 ಡೇಸ್ ಚಾಲೆಂಜ್ ತೊಗೊಂಡು. ಊರಿಗೆ ಹೋಗಿದ್ದೆ, ಅಲ್ಲಿ ಇಲ್ಲಿ ಸ್ವಲ್ಪ ಬೇರೆ ಬೇರೆ ಕೆಲಸ ಅದು ಇದು ತುಂಬ. ಅದೇ ಹೇಳ್ತಾ ಇರ್ತೀನಿ ಹಳೆ ವಿಡಿಯೋದಲ್ಲೆಲ್ಲ, ತುಂಬ ಮೈಂಡ್ ಮನುಷ್ಯನಿಗೆ ಫಿಸಿಕಲಿ ಫಿಟ್ ಆಗಿರ್ಬೋದು, ಮತ್ತು ಮನುಷ್ಯನಿಗೆ ಮೈಂಡ್ ಡಿಸ್ಟರ್ಬ್ ಆಗಿಬಿಟ್ರೆ ತುಂಬ ಕಷ್ಟ ನೋಡಿ. ಫಿಸಿಕಲಿ ಮೆಂಟಲಿ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು, ಆರೋಗ್ಯ ನೋಡ್ಕೋಬೇಕು, ಇರಬೇಕು, ಎಲ್ಲ ಇರುತ್ತೆ, ಪಾಸಿಟಿವ್ ಆಗಿರಬೇಕು. ಕಮಿಟ್ಮೆಂಟ್ ಏನೇ ಇದ್ರೂ, ಪ್ರಾಬ್ಲಮ್ ಏನೇ ಇದ್ರೂ ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕು ನೋಡಿ. ಅದೇ ಜೀವನ ಅಲ್ವಾ? ಅದೇನು ಹಂಗೆ ಹೋಗ್ತಾ ಇರ್ಬೇಕು ಲೈಫ್. ಎಸ್, ಆರೋಗ್ಯ ನೋಡಿಕೊಂಡು ಎಲ್ಲ ಖುಷಿಯಾಗಿ ಚೆನ್ನಾಗಿರ್ಬೇಕು. ಎಸ್, ಇಲ್ಲೇ ನೋಡಿ, ಆ್ಯಕ್ಚುಲಿ ಇದು ಸ್ಕ್ವಾಟ್ ರ್ಯಾಕೆಲ್ಲ ಇದು, ಬಟ್ ಇಲ್ಲೇ ನಾನು ಪುಲ್ಲಪ್ ಅಂದರೆ ತುಂಬ ಕಡೆ ಇರುತ್ತೆ ನೋಡಿ ಆಪ್ಷನ್ ಪುಲ್ಲಪ್ ಮಾಡೋಕ್ಕೆ. ಇಲ್ಲೇ ಚೆನ್ನಾಗಿದೆ, ತುಂಬ ಹೈಟ್ ಇದು, ಜಂಪ್ ಮಾಡಿ ಹಿಡ್ಕೋಬೇಕಿದು. ನಾನು ಬೇರೆ ತುಂಬ ಹೈಟ್ ಇದ್ದೀನಿ ನೋಡಿ, ಅದಕ್ಕೆ ಅದೇ ಜಂಪ್ ಮಾಡೇ ಹಿಡ್ಕೋಬೇಕು ನೋಡಿ. Yes, pull up, breathe out, slow breathing ನೋಡಿ. ಪುಲ್ಲಪ್ ಮಾಡೋದು, ಪುಷಪ್ ಮಾಡೋದು ಕಲಿಬೇಕು, ಪುಲ್ಲಪ್ ಮಾಡೋದು ಕಲಿಬೇಕು, ಪ್ಯಾರ್ಲರ್ ಡಿಪ್ಸ್ ಅದೆಲ್ಲ ನಿಮ್ಮ ಬಾಡಿ ವೇಟಿಂದ ನೀವು ಎಕ್ಸಸೈಸ್ ಮಾಡ್ತೀರಲ್ವ, ಅದು ನೆಕ್ಸ್ಟ್ ಲೆವೆಲ್ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ. ನಿಮಗೆ ಪುಷಪ್ಪು, ಪುಲ್ಲಪ್ಪು, ಪ್ಯಾರ್ಲರ್ ಬಾರ್ ಮಾಡಿಬಿಟ್ರೆ ನಿಮ್ಮ ಅಪ್ಪರ್ ಬಾಡಿ ಅಲ್ಲೇ ಆಲ್ಮೋಸ್ಟ್ ಎಲ್ಲ ವರ್ಕ್ ಆಗಿಬಿಡುತ್ತೆ. ಪುಲ್ಲಪ್ ಮಾಡಿದಾಗ backandbiceps work ಆಗುತ್ತೆ. ಪ್ಯಾರ್ಲರ್ ಡಿಪ್ಸ್ ಮಾಡಿದಾಗ ನಿಮಗೆ ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ವರ್ಕ್ ಆಗುತ್ತೆ. ಪುಷಪ್ ಮಾಡಿದ್ರೆ ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ವರ್ಕ್ ಆಗುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ಅಲ್ಲೇ ಫೇಲ್ಯೂರ್ ಆಗಿಬಿಟ್ಟಿರುತ್ತೆ. ಅದ್ರ ಜೊತೆಗೆ ಒಂದು ಸ್ಕ್ವಾಟ್ ಮಾಡಿಬಿಟ್ರೆ ಫುಲ್ ಎಲ್ಲ ಎಕ್ಸಸೈಸೇ ಮುಗೀತು ನೋಡಿ.
ಅದಕ್ಕೆ ತುಂಬ ಆಪ್ಷನ್ ಇಲ್ಲದಾಗ ಏನಾದರೂ ಮಾಡಬೇಕಂದ್ರೆ ಇವೆಲ್ಲ ಮಾಡ್ಬೋದು ನೋಡಿ. Pushup, pullup, parallel bar, triangle pushup, squat, burpees, ಈ ಥರ ಬಾಡಿ ವೇಟಿಂದ ಎಕ್ಸಸೈಸು ಏನಾದರೂ ಮಾಡ್ಬೋದು. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ, ಪುಲ್ಲಪ್ ಅಲ್ಲೇ ಆಯಿತು. ಎಸ್, ಇಲ್ಲಿ ಕಾಂಟ್ರಾಕ್ಟಲ್ಲೇ ನೋಡಿ, ಅಂದರೆ ಆಲ್ಟ್ರೇಟ್ ಮಾಡಬೇಕು ನೋಡಿ, ಮೇಲೆ ಇಟ್ಕೋಬೇಕು, ನಿಧಾನ ರೈಟ್ ಒನ್ ಲೆಫ್ಟ್ ಒನ್ ನೋಡಿ. ಅದಾದ ನಂತರ ಅಲ್ಲೇ ಎರಡು ಒಟ್ಟಿಗೆ ಮಾಡಿ, ಬಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಹಳೆ ಹಿಂದೆ ವಿಡಿಯೋ ಹೇಳ್ತಾ ಇದ್ದೆ, ಯಾವ ಸ್ಪೀಡ್ ಎಕ್ಸಸೈಸ್ ಮಾಡ್ತಿರ್ತಾರೆ ಅವಾಗೆಲ್ಲ ಕಾರ್ಡಿಯೋ ಅಂದರೆ ಸ್ಪೀಡ್ ಮೂಮೆಂಟ್ ಇರ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡಿ. ಈ ಥರ weight training, special weight training ಮಾಡಬೇಕಾದ್ರೆ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Breathe in down, breathe out up, muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ಅದಂತರ ರೈಟ್ ಟು ಲೆಫ್ಟ್ ಆದ ನಂತರ ಎರಡು ಒಟ್ಟಿಗೆ ಮಾಡಿ, ಒಳ್ಳೆ ಫೇಲ್ಯೂರ್ ಆಗುತ್ತೆ, ಬಟ್ ಒಳ್ಳೆ ಎಫೆಕ್ಟಿವ್ ಆಗಿತ್ತು ನೋಡಿ. Yes, breathe out up, slow down, breathe in ನೋಡಿ. ಬಿಡಬೇಕಾದ್ರೆ ಯಾವಾಗಲೂ ಕಂಟ್ರೋಲ್ ಮಾಡ್ಕೊಂಡೇ ಬಿಡಬೇಕು ನೋಡಿ. ಫಸ್ಟ್ ವೇರಿಯೇಷನ್ ಮಾಡ್ಬೇಕಾದ್ರೆ 7.5 ತೊಗೊಂಡಿದ್ದೆ, ಆಮೇಲೆ 10 ತೊಗೊಂಡಿದ್ದೆ, ಒಳ್ಳೆ ಫೇಲ್ಯೂರ್ ಆಗಿತ್ತು ನೋಡಿ. ಎಸ್, ಅದು ಕರೆಕ್ಟಾಗಿ ನ್ಯೂಟ್ರಿಷನಲ್ ಅಂದರೆ ಪ್ರೋಟೀನ್ ಬೇಕು ನೋಡಿ. ಒಳ್ಳೆ ಮಸಲ್ ಟೇರ್ ಮಾಡಿದ್ಮೇಲೆ ನೀವು ಒಳ್ಳೆ ಪ್ರೋಟೀನ್ ಕೂಡ ತೊಗೋಬೇಕು ನೋಡಿ ಅಲ್ವಾ. ಪ್ರೋಟೀನ್ ಕರೆಕ್ಟಾಗಿ ತೊಗೊಂಡ್ರೆ ಸೂಪರ್, ನೀವು ಒಳ್ಳೆ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ಫಿಟ್ ಆಗಿರ್ತೀರ, ಟೋನ್ ಆಗಿ ಲೀನಾಗಿ ಪರ್ಫೆಕ್ಟ್ ಆಗಿರ್ತೀರ, ಮಸಲ್ ಮಾಸ್ ಹೈ ಇರುತ್ತೆ, ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ಓವರಾಲ್ ಫಿಟ್ ಆಗಿರುತ್ತೆ ನೋಡಿ. ಎಸ್, ಲ್ಯಾಟ್ ಪುಲ್ ಡೌನ್ ನೋಡಿ, ಇದು lat C ಮೋಸ್ತು C. Yes, lat pull down ನೋಡಿ. Breathe out, slow breathe in. Yes, pull ಮಾಡಬೇಕು, ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಎಸ್, ಸ್ಲೋ ಆಗಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇಟ್ಕೊಳ್ಳಿ, ನಿಧಾನ ನೋಡಿ. ಲ್ಯಾಟ್ಸು ಅಷ್ಟೇ ನೋಡಿ, ಹಿಂಗೆ ಒಳ್ಳೆ ಮಸಲ್ ಬಿಲ್ಡ್ ಆಗ್ಬಿಟ್ರೆ ವಿ ಶೇಪಲ್ಲೇ ಕಾಣಿಸುತ್ತೆ ನೋಡಿ. ಮುಂಚೆ ನೋಡಿ ಪುಷಪ್ಪು ಪುಲ್ಲಪ್ ಮಾಡಿ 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 ಅದು ವಿ ಆಗೇ ಇರುತ್ತೆ ನೋಡಿ. ಅಂದರೆ ಪುಷಪ್ ಮಾಡಿ ಫುಲ್ ಬ್ಯಾಕ್ ಹಿಂಗೆ ನೀಟಾಗಿರುತ್ತೆ ನೋಡಿ. ಇನ್ನೂ ಆಬ್ಲಿಕ್ಕೆಲ್ಲ ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾರಿಗೇ ಆಗಿಲ್ಲ ನೋಡಿ, ಫ್ಯಾಟ್ ಕಮ್ಮಿ ಇದ್ಬಿಟ್ರೆ, ಸೊಂಟದ ಹತ್ರ ಕಮ್ಮಿ ಆಗಿಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ವಿ ಶೇಪಲ್ಲಿ ಇರುತ್ತೆ ನೋಡಿ. ಆಮೇಲೆ ಎಲ್ಲ ಡ್ರೆಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಆರೋಗ್ಯ ಒಳ್ಳೆ ಡಯಟು ಮಾಡಬೇಕು ನೋಡಿ. ಸ್ವಲ್ಪ ಆದರೂ ಪ್ರೋಟೀನ್ ತೊಗೊಳ್ಳಿ. ಪರ್ ಕೆಜಿಗೆ ನೀವು ಒಳ್ಳೆ ಮಸಲ್ ಬಿಲ್ಡ್ ಮಾಡೋಕೆ 1.5-2 ಗ್ರಾಮ್ ಆದರೂ ತೊಗೋಬೇಕು ನೋಡಿ. ಅದ್ರ ಜೊತೆಗೆ ಚೆನ್ನಾಗಿ ನೀರು ಕೂಡ ಕುಡಿಬೇಕು ನೋಡಿ. ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆ ಪ್ರೋಟೀನ್ ತೊಗೊಂಡು ಚೆನ್ನಾಗಿ ನೀರು ಕುಡಿಬೇಕು ನೋಡಿ. Yes, pull, breathe out, slow breathe in. 45 ಡಿಗ್ರಿಲ್ಲ pull, breathe out, slow breathe in ನೋಡಿ. ಎಸ್, ಕೇಬಲ್ ಕ್ರಾಸ್ ಅಂದರೆ ಕೇಬಲಲ್ಲೇ ನೋಡಿ ಆರಾಮಾಗಿ ನೀವು ಈ ಥರನೂ ಮಾಡ್ಬೋದು. ಬೈಸೆಪ್ಸ್ ಕರ್ಲ್ ಇಟ್ಕೊಂಡು, ಬೈಸೆಪ್ಸ್ ಕರ್ಲ್ ರಾಡ್ ಇದೆ, ಅಲ್ಲಿಂದ ಪುಲ್ ಮಾಡ್ಬೋದು. ಹ್ಯಾಂಡಲಲ್ಲಿ ತುಂಬ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಕೊತಾ ಇರ್ಬೇಕು ನೋಡಿ. ಕೆಲವೊಂದು 45 ಡಿಗ್ರಿ ರಾಡಲ್ಲಿ ಮಾಡ್ಬೋದು, ಚಾಲೆಂಜಿಂಗ್ ಬಾರಲ್ಲಿ ಮಾಡ್ಬೋದು, ಇಲ್ಲ ಶೋಲ್ಡರ್ ಪ್ರೆಸ್ ರಾಡ್ ಇರುತ್ತೆ, ಬೇರೆ ಬೇರೆದ್ರಲ್ಲಿ ಮಾಡ್ಬೋದು ನೋಡಿ. ಡಂಬಲಲ್ಲಿ ಮಾಡ್ಬೋದು. ಡಂಬಲಲ್ಲಿ ಮಾಡೋದಾಗಿದೆಲ್ಲ ಇಂಡಿವಿಜುವಲ್ ನೋಡಿ, ಕರೆಕ್ಟಾಗಿ ಎರಡು ಆ ಕಡೆ ಈ ಕಡೆ ಡಂಬಲ್ ಇಟ್ಕೊಂಡಿರ್ತೀವಿ, ಪುಲ್ ಮಾಡಬೇಕು. ಅದು ರೇಂಜ್ ಆಫ್ ಮೋಷನ್ ಅಂದರೆ ಸ್ಟ್ರೆಚ್ ಮಾಡಿ ಕಾಂಟ್ರಾಕ್ಟ್ ಚೆನ್ನಾಗಿರುತ್ತೆ. ಅದೊಂಥರ ಅವಾಗ ಚೇಂಜ್ ಮಾಡ್ತಾ ಇರಬೇಕು ನೋಡಿ. ಅದು ಬೇರೆ ಬೇರೆ ಎಕ್ಸಸೈಸ್ ಮಾಡ್ತಾ ಇರಬೇಕು, ಬೇರೆ ಬೇರೆ ಲೆವೆಲ್ ಹೋಗಬೇಕು, ಅಡ್ವಾನ್ಸ್ ಲೆವೆಲ್ ಮಾಡಬೇಕು.
ಎಸ್, ಬ್ಯಾಕ್ ಆಯ್ತು. ಅಲ್ಲಿ 45 ಡಿಗ್ರಿ ಆಯಿತು. ಇವಾಗ ಇಲ್ಲೇ barbell biceps curl wide grip ನೋಡಿ. Breathe out, slow breathe in ನೋಡಿ. ಆ್ಯಕ್ಚುಲಿ ಕ್ಲಿಪ್ ಹಾಕೋಬೇಕಾಗಿತ್ತು, ಅಲ್ಲಿ ಹೋಗಿದ್ದೆ ಈ ಕಡೆ ನೋಡಿ, ಅಲ್ಲಿ ಜನ ಇದ್ದರು. ಬಟ್ ಆ್ಯಕ್ಚುಲಿ ಕ್ಲಿಪ್ ಹಾಕೋಬೇಕು ನೋಡಿ, ನಿಮಗೆ ಅದು ಅನ್ಕಂಫರ್ಟಬಲ್ ಆಗುತ್ತೆ ಅದು ಆ್ಯಕ್ಚುಲಿ. ಹಿಂಗೆಲ್ಲ ನೋಡಿ ಡಿಸ್ಟರ್ಬ್ ಆಗಬಾರ್ದು, ಕಂಟಿನ್ಯೂ ಹೋಗ್ತಾ ಇರಬೇಕು ನಿಧಾನ. ಆ ಕಡೆ ಈ ಕಡೆ ಜಂಪ್ ಮಾಡಿ ಒಳಗೆ ತೊಗೊಳೋದು ರಾಂಗ್ ಆ್ಯಕ್ಚುಲಿ. ಬಟ್ ನಿಮಗೆ ಅದು ಈ ಸ್ವಲ್ಪ ಪ್ಲೇಟ್ ಸ್ವಲ್ಪ ಲೂಸ್ ಇರೋದ್ರಿಂದ ಕೆಲವೊಂದು ಪ್ಲೇಟ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಬಟ್ ಆದರೂ ಬ್ಯಾಲೆನ್ಸ್ ಮಾಡ್ಬೋದು. ಹೆವಿ ಆದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇಂಬ್ಯಾಲೆನ್ಸ್ ಆಗುತ್ತೆ ಅದು. ಅದಕ್ಕೆ ನೋಡಿ ಲಾಕ್ ಬೆಸ್ಟ್, ನೀವು ಕ್ಲಿಪ್ ಹಾಕ್ಕೊಂಡ್ರೆ ಆ ಕಡೆ ಈ ಕಡೆ ಅವಾಗ ಜರ್ಗಲ್ಲ, ಕರೆಕ್ಟಾಗಿ ಫಿಕ್ಸ್ ಆಗಿರುತ್ತೆ, ಕುತ್ಕೊಳ್ಳುತ್ತೆ ನೋಡಿ. Yes, breathe out, slow breathe in. ಎಷ್ಟು ಸ್ಲೋ ಬಿಡ್ತೀರೋ ಅಷ್ಟು ಮಸಲ್ ಒಳ್ಳೆ ಟೇರ್ ಆಗುತ್ತೆ, ಒಂದು ಫೀಲ್ ಆಗುತ್ತೆ ನೋಡಿ. Breathe out, slow breathe in ಅಷ್ಟೇ ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೋಬೇಕು ನೋಡಿ. ಎಸ್, ಇಲ್ಲೇ ಕೇಬಲಲ್ಲಿ ನೋಡಿ ಫುಲ್ ಸ್ಟ್ರೆಚ್ ಫುಲ್ ಫುಲ್ ಮಾಡ್ಕೊಂಡು ನಿಧಾನ ಬಿಡ್ಬೇಕು. ತುಂಬ ಜನ ಏನು ಮಾಡಿಬಿಡ್ತಾರೆ ನೋಡಿ, ಎಲ್ಬೋ ಬೆಂಡ್ ಮಾಡಿಬಿಡ್ತಾರೆ, ಟ್ರೈಸೆಪ್ ಜಾಸ್ತಿ ವರ್ಕ್ ಆಗುತ್ತೆ ನೋಡಿ. ಸ್ಟ್ರೈಟಾಗಿರ್ಬೇಕು ನೋಡಿ, ಎಲ್ಬೋ ಬೆಂಡ್ ಮಾಡಬಾರ್ದು, ಫುಲ್ ಸ್ಟ್ರೆಚ್ ಆಗಬೇಕು, ನಿಧಾನ ಬಿಡಬೇಕು ನೋಡಿ. ಸ್ಟ್ರೆಚ್ ಫೀಲ್ ಆಗಬೇಕು ನೋಡಿ ನಿಮಗೆ, ಕಂಟ್ರೋಲ್ ಮಾಡಿ ಸ್ಟ್ರೆಚ್ ಫೀಲ್ ಮಾಡಿ. Breathe out, slow breathe in. ಎಷ್ಟಾಗುತ್ತೆ ಅಷ್ಟು ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಡಿ. ಹೋಗೆಲ್ಲ ಚೇಂಜ್ ಮಾಡ್ತಾ ಇರ್ಬೇಕು, ಬೇರೆ ಬೇರೆ ಎಕ್ಸಸೈಸ್ ಮಾಡಬೇಕು ನೋಡಿ. ಅಡ್ವಾನ್ಸ್ ಸ್ವಲ್ಪ ಸ್ವಲ್ಪ. ತುಂಬ ಜನ ವೆಯ್ಟ್ ಟ್ರೈನಿಂಗು ಮಾಡಲ್ಲ, ಸ್ವಲ್ಪ ವೆಯ್ಟ್ ಎಕ್ಸಸೈಸು ಸ್ಟಾರ್ಟ್ ಮಾಡಿಲ್ಲ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ಕೆಲವೊಂದು ಕ್ಲೈಂಟ್ಗಳು ಬರೀ ಕಾರ್ಡಿಯೋ ಮಾಡ್ಕೊಂಡು ಹೋಗ್ತಿರ್ತಾರೆ. ದಯವಿಟ್ಟು ಆ ಥರ ಇರೋರಿಗೆ ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ, ಸ್ವಲ್ಪ ಸ್ವಲ್ಪನೇ ಮಾಡಿ. ನಿಮಗೆ ಸ್ಟಾರ್ಟ್ ವಿತ್ 1.5 2 kg ಈ ಥರನೇ ಮಾಡ್ತಾ ಹೋಗಿ. ನಿಮಗೆ ಒಳ್ಳೆ ಏಜ್ ಆಗ್ತಾ ಆಗ್ತಾ ಇದೆ ನೋಡಿ, ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ಸ್ವಲ್ಪನಾದರೂ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ಅಲ್ವಾ. ಒಂದು ಏಜಲ್ಲಿರೋಂಥ ಸ್ಟ್ರೆಂತ್ ಇದೆ ಅಲ್ವಾ, ಇನ್ನೊಂದು ಏಜಲ್ಲಿ ಸ್ಟ್ರೆಂತ್ ಇರಲ್ಲ. ದಯವಿಟ್ಟು ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡ್ತಾ ಹೋಗಿ. ಅದ್ರ ಜೊತೆ ಒಳ್ಳೆ ಆಹಾರ ತಿನ್ನಿ. ತಿನ್ನೋಂಥದ್ದೇ ಮನೆಯಲ್ಲೇ ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ಥರನೇ ಸ್ವಲ್ಪ ಇದನ್ನು ಒಂದು ಏಜ್ ಆದ ಮೇಲೆ ಸ್ವಲ್ಪ ಬಿಡಬೇಕು ನೋಡಿ. ಮೈದಾ ಗೀದಾ, junk food, oil food, added sugar ಎಲ್ಲ ಬಿಟ್ಬಿಡ್ಬೇಕು ನೋಡಿ. ಯಂಗ್ಸ್ಟಾರ್ ಇರ್ತಾರೆ, ತಿಂದ್ರೂ ಆದ್ರೂ ಅವ್ರ ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿ ಇಟ್ಕೊಂಡ್ರೆ ಒಳ್ಳೇದು ನೋಡಿ. ಯಂಗ್ಸ್ಟಾರ್ ಕೂಡ ಅಷ್ಟೇ ನೋಡಿ, ಇವಾಗಿಂದಲೇ ತುಂಬ ಚೆನ್ನಾಗಿ ಲೈಫ್ ಸ್ಟೈಲ್ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನಿಮ್ಮದು. ಎಸ್, ಇಲ್ಲಿ ಹ್ಯಾಮರ್ ಕರ್ಲ್ ನೋಡಿ, ಎರಡು ಒಟ್ಟಿಗೆ ನೋಡಿ. Breathe out, slow breathe in ನೋಡಿ. ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಚೆನ್ನಾಗಿರ್ಬೇಕು ನೋಡಿ. ಜಂಕ್ ಫುಡ್, ಆಯಿಲ್ ಫುಡ್ ತಿನ್ನೋದಕ್ಕಿಂತ ತಿನ್ನಬಾರ್ದು ನೋಡಿ. ಯಾವಾಗ ತಿಂದ್ರೂ ಕರಗಿಸ್ಬೇಕು ನೋಡಿ. ಹುಡುಗರು ಇಲ್ವಾ, ತಿಂತಾರೆ, ಕರಗಿಸ್ಬೇಕು ನೋಡಿ. ಇವಾಗ ಏಜ್ ಆಗಿರುತ್ತೆ ಎಲ್ಲ, ಆಲ್ಮೋಸ್ಟ್ 40+ ಆಗಿರುತ್ತೆ. ಸ್ವಲ್ಪ ಅವಾಗ ಓಕೆ, ಬಟ್ ಆಲ್ಮೋಸ್ಟು ಹೆಲ್ತ್ ಕಡೆ ನೋಡ್ಕೊಳ್ಳಿ. ಒಂದು ನಿಮ್ಮ ಐಡಲ್ ವೆಯ್ಟ್ ಬರೋವರೆಗೂ ಸ್ವಲ್ಪ ಫಿಟ್, ಆರೋಗ್ಯ ತುಂಬ ಹದಗೆಟ್ಬಿಟ್ಟಿತ್ತಂದರೆ ನೀವು ಸ್ವಲ್ಪ ನೋಡಿ ಫಿಟ್ ಅಂದರೆ ಇದು ಆರೋಗ್ಯ ಸ್ವಲ್ಪ ಕಂಟ್ರೋಲ್ ಬರೋವರೆಗೂ ಈ ಥರ ತಿನ್ನಬೇಡಿ. ಜಂಕ್ ಫುಡ್ಡು, ಆಯಿಲ್ ಫುಡ್ಡು, ಮೈದಾ ಈ ಥರ ಎಲ್ಲ ಬಿಟ್ಬಿಡ್ಬೇಕು ನೋಡಿ. ಎಸ್, ಕಾನ್ಸಂಟ್ರೇಷನ್ ನೋಡಿ, ಇಲ್ಲ breathe out, slow breathe in ನೋಡಿ. ಕಂಟ್ರೋಲ್ ಮಾಡಬೇಕು ನಿಧಾನ. ಆ್ಯಕ್ಚುಲಿ ಎಲ್ಬೋ ಸಪೋರ್ಟ್ ತೊಗೊಳೋದು ಮಾಡಿದ್ರೆ ಸೂಪರ್ ನೀವು. ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ನೋಡಿ. ಕೆಲವೊಂದು ಸಪೋರ್ಟ್ ತೊಗೊಂಡು ಮಾಡ್ಬೋದು, ಬಟ್ ಎಲ್ಬೋ ಸಪೋರ್ಟ್ ತೊಗೊಳೋದು ಮಾಡಿದ್ರೆ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ನೋಡಿ. ಇದೇ ಥರ ಸ್ವಲ್ಪ 45 ಸ್ಕ್ವಾಟ್ ಪೊಸಿಷನ್ ತೊಗೊಂಡು ನಿಧಾನ ಬಿಡಿ.
ಎಸ್, ಯಂಗ್ಸ್ಟರ್ ಅದೇ ಹೇಳ್ತಾ ಇದ್ದೆ ನೋಡಿ, ಅವರು ಬಿಡಿ ತಿಂತಾರೆ, ಕರಗಿಸ್ಬೇಕು. ಯಾವಾಗಲೂ ಊರಲ್ಲಿ ಹಾಗೆ ನೋಡಿ, ತಂದೆ ತಾಯಿಗಳು ಏ ತಿನ್ನಬೇಕು, ಏಜಲ್ಲಿ ಅಜ್ಜಿ ಆಗೋರು ಸ್ಪೆಷಲಿ, ನಿನ್ಗೆ ಯಾವ ಡಯಟಪ್ಪ, ತಿನ್ನೋ, ಆರೋಗ್ಯ ನೋಡ್ಕೊ, ಚೆನ್ನಾಗಿ ತಿನ್ನಬೇಕು, ಕಟ್ಮಸ್ತಾಗಿರಬೇಕು ಅಂತಾರೆ. ತಿನ್ನಬೇಕು, ಕರಗಿಸ್ಬೇಕು ನೋಡಿ ಅಲ್ವಾ. ತಿಂದ್ರೆ ಅರ್ಧ ಕರಗಿಸ್ಲಿಲ್ಲ ಅಂದರೂ ತಪ್ಪಾಗ್ಬಿಡುತ್ತೆ ನೋಡಿ, ಅಂದರೆ ಆರೋಗ್ಯ ಹಾಳಾಗ್ಬಿಡುತ್ತೆ ನಾಳೆ ದಿನ. ಏನೇ ಆದರೂ ನೀವೇ ನೋಡಿ ರೆಸ್ಪಾನ್ಸಿಬಿಲಿಟಿ ಪ್ರತಿಯೊಂದಲ್ವಾ. ಆಮೇಲೆ ನಾವು ಏನೋ ಮಾಡೋಕ್ಕೋಗಿ ಫ್ಯಾಮ್ಲಿ ಸ್ಟ್ರಗಲ್ ಮಾಡ್ತಾ ಇರುತ್ತೆ ನೋಡಿ. ಅದಕ್ಕೆ ಆರೋಗ್ಯ ನೋಡ್ಕೋಬೇಕು. ಅದು ಸ್ಪೆಷಲಾಗಿ ಮದುವೆ ಆಗಿರೋರು ನೋಡಿ, ಅವರು ಚೆನ್ನಾಗಿರಬೇಕು ಅಲ್ವಾ. ಹೆಣ್ಮಕ್ಳು ಮನೇಲಿ ಆ್ಯಕ್ಟಿವಿಟಿ ಇರುತ್ತೆ, ಬಟ್ ಗಂಡು ಮಕ್ಕಳು ಇರುತ್ತೆ ನೋಡಿ, ಕುಡಿಯೋದು, ಸ್ಮೋಕ್ ಮಾಡೋದು, ಆರೋಗ್ಯ ಹಾಳು ಮಾಡ್ಕೊಳ್ಳೋದು, ಅದೆಲ್ಲ ಮಾಡಬಾರ್ದು ನೋಡಿ. ನಾಳೆ ದಿನ ಏನಾದರೂ ಅದೇ ಹೆಚ್ಚು ಕಡಿಮೆ ಆದರೆ ತುಂಬ ಅದು ಫ್ಯಾಮ್ಲಿ ಸ್ಟ್ರಗಲ್ ಮಾಡುತ್ತೆ ನೋಡಿ ಅಲ್ವಾ. ಅದಕ್ಕೆ ಆರೋಗ್ಯ ಚೆನ್ನಾಗಿರಬೇಕು. ನಾವು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಬೇಕು, ಅದು ಆಮೇಲೆ ಮಿಕ್ಕಿದ್ದೆಲ್ಲ ಭಗವಂತನ ಮೇಲೆ ಬಿಟ್ಟಿರೋದು. ಎಸ್, ತುಂಬ ಜನ ನೀರು ಕೂಡ ಕುಡಿಯಲ್ಲ, ದಯವಿಟ್ಟು ನೀರು ಕೂಡ ಕುಡಿಬೇಕು ನೋಡಿ. 4 to 5 litre ನೀರು ಕುಡೀರಿ, ಇಲ್ಲ ಎಂಟೈರ್ ಡೇ ಕುಡಿಬೇಕು ನೋಡಿ, ಚೆನ್ನಾಗಿ ಎಲ್ಲ ಇರಬೇಕು ನೋಡಿ ಅಲ್ವಾ. ಎಸ್, ಆರೋಗ್ಯ ಇದ್ದರೆ ಎಲ್ಲ ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಸ್ಟ್ಯಾಮಿನಾ ಅಂದರೆ cardio exercise, speed cardio exercise ಮಾಡಬೇಕು ನೋಡಿ. ಡೈಲಿ ಒಂದು 10 ಮಿನಿಟ್ಸ್ ಮಾಡಿ, 10-15 ಮಿನಿಟ್ಸ್, ಒಂದು 10 ಮಿನಿಟ್ಸ್ ಮಾಡ್ತಾ ಹೋಗಿ. ನಾನು ಇವತ್ತಿಂದ ಫುಲ್ ಸ್ವಲ್ಪ ಫುಲ್ ಇಂಟೆನ್ಸ್ ಸ್ವಲ್ಪ ಕಾರ್ಡಿಯೋ ಕೂಡ ಈವ್ನಿಂಗ್ ಕೂಡ ಮಾಡ್ತಾಯಿದ್ದೀನಿ ಒಂದು ಹಾಗೆ ಸ್ವಲ್ಪ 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 ಒಂಚೂರು. ಆ್ಯಕ್ಚುಲಿ ಬರ್ನಿಂಗ್ ನೋಡಿ, ಯಾವಾಗಲೂ ಹೇಳ್ತಾ ಇದ್ದೀನಿ, ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ಅಂತ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ಸ್ಪೆಂಡ್ ಮಾಡೋದೆಲ್ಲ ಈಸಿ, ಮನುಷ್ಯನಿಗೆ ಖರ್ಚು ಮಾಡೋದೆಲ್ಲ ಈಸಿ. ಅದಕ್ಕೆ ತಿನ್ನಬೇಕಾದ್ರೆ ನೋಡ್ಕೊಂಡು ತಿನ್ನಬೇಕು ಎಲ್ಲ. ಆಮೇಲೆ ಅಷ್ಟು ತುಂಬ ನೋಡಿ, ಒಂದು 200 ಕ್ಯಾಲ್ರಿ ಬರ್ನ್ ಮಾಡ್ಬೇಕಂದ್ರೆ 20 ನಿಮಿಷ ಕಷ್ಟ ಆಗ್ಬಿಡುತ್ತೆ ಗೊತ್ತಾ ನಿಮಗೆ. 200 ಕ್ಯಾಲ್ರಿ ಮಾಡ್ಬೇಕಂದ್ರೆ 8 ಸ್ಪೀಡಲ್ಲಿ ಇಟ್ಕೊಂಡು ಓಡಬೇಕು ನೀವು, ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ, ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಬೇಕು ಅಂತ ಅಲ್ವಾ. ತಿನ್ನೋಕೆ ರೆಡಿ ಇದ್ದರೆ ಖರ್ಚು ಅಂದರೆ ಬರ್ನ್ ಮಾಡೋಕ್ಕೆ ರೆಡಿ ಇರಬೇಕು ನೋಡಿ. ಇಲ್ಲಾಂದರೆ ಅದೇ ನೋಡಿ, ಫ್ಯಾಟ್ ಜಾಸ್ತಿ ಆಗಿಬಿಡುತ್ತೆ, ಒಂದು ಲೆವೆಲ್ವರೆಗೂ ತಡ್ಕೊಳ್ಳುತ್ತೆ ದೇಹ ಅಲ್ವಾ. ಎಸ್, ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಮಾಡಿ. ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಹೇಳ್ತಿರ್ತೀನಿ, ಫಿಟ್ ಆಗಿರಬೇಕು, ವಾರ್ಮಪ್ ಮಾಡಬೇಕು, ಆನಂತರ ವರ್ಕೌಟ್ ಆಗಬೇಕು, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೇಕು ನೋಡಿ. ಅದಂತರ ವರ್ಕೌಟ್ ಆದ ನಂತರ ಪ್ರೋಟೀನ್ ತಿಂದು, ಪ್ರೋಟೀನ್ ತೊಗೊಂಡ್ರೆ ತೊಗೊಳ್ಳಿ. ಅದಾದ ನಂತರ ಫುಡ್ ಆದರೂ ಚಿಕನ್, ಎಗ್ ಏನು ತೊಗೊಂತೀರಿ, ಸ್ಪ್ರೌಟ್ಸು, ಪನ್ನೀರು ಏನಾದರೂ ಬೇಕೇ ಬೇಕು ನೋಡಿ. ಇಷ್ಟೆಲ್ಲ ವರ್ಕೌಟ್ ಮಾಡಿದ್ಮೇಲೆ ಪ್ರೋಟೀನ್ ತೊಗೊಂಡ್ರೆ ಮಸಲ್ ಮಾಸ್ ಚೆನ್ನಾಗಿರುತ್ತೆ. ಫ್ರೆಶ್ ಅಪ್ ಆಗಬೇಕು ನೋಡಿ. ತುಂಬ ಜನ ವರ್ಕೌಟ್ ಮಾಡ್ತೀರಾ, ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಲ್ಲ, ನೀಟಾಗಿ ಹೋಗಿ ಶವರ್ ತೊಗೋಬೇಕು ನೋಡಿ. ಹಂಗೆ ಸ್ವೆಟ್ಟಲ್ಲಿ ಇರ್ತಾರೆ ಕೆಲವೊಬ್ರು ಅಂತ ಜಿಮ್ಮಿಗೆ ಬರ್ತಾರೆ, ಅದೇ ಟಿ ಶರ್ಟ್ ಹಾಕೊಂಡು ಬರ್ತಿರ್ತಾರೆ ಒಂದೊಂದು ವಾರ ಆದರೂ. ಏನು ನಿಮಗೆ ಅಂದರೆ ನೀಟಾಗಿ ಹೈಜೀನ್ ಮೇಂಟೈನ್ ಮಾಡಬೇಕು, ಆರೋಗ್ಯ ಎಲ್ಲ ಕಡೆಯಿಂದ ನೋಡಿ. ಎಲ್ಲ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ, ಅದರಿಂದ ಬೇರೆಯವ್ರಿಗೂ ತೊಂದರೆ ನೋಡಿ. ಇವಾಗ ಮಲ್ಕೊಂಡಿರ್ತಾರೆ ಅವರು, ಸ್ವೆಟ್ಟಾಗಿರುತ್ತೆ, ಅದು ಒಂಥರ ಅನ್ಕಂಫರ್ಟಬಲ್ ಫೀಲ್ ಅಲ್ವಾ. ತುಂಬ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆನೂ ಆಗಬಾರ್ದು ನೋಡಿ. ಅದು ಸ್ಪೆಷಲ್ ಟ್ರೈನರ್ಗಿದೆಯಲ್ವ, ಎಲ್ಲ ಕಡೆಯಿಂದ ತಡ್ಕೋಬೇಕಾಗುತ್ತೆ ನೋಡಿ. ಓಡಾಡ್ತಿರ್ತಾರೆ ಆ ಕಡೆ ಈ ಕಡೆ, ಬೆವ್ರ ಸ್ಮೆಲ್ಲು ಅದು ಇದು, ಅದು ಇಮ್ಯುನಿಟಿ ತುಂಬ ಚೆನ್ನಾಗಿರಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆಮೇಲೆ ಡಾಕ್ಟರ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಹಾಸ್ಪಿಟ್ಲ್ ಎಷ್ಟು ಕಷ್ಟಪಡ್ತಿರ್ತಾರೆ ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you so much.